ಬೆಂಗಳೂರಿನ ಜಾಲಹಳ್ಳಿಯ ವಾಯುಪಡೆ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಏರೋನಾಟಿಕ್ ತಾಂತ್ರಿಕ ಶಿಕ್ಷಣ ಪಡೆದ ಪ್ರಶಿಕ್ಷಣಾರ್ಥಿಗಳ ನಿರ್ಗಮನ ಪಥಸಂಚಲನ ನಡೆಯಿತು. ವಾಯುಪಡೆ ಮತ್ತು ಸಶಸ್ತ್ರ ಪಡೆಗಳಿಗೆ ಯುವಜನರು ಸೇರಲು ಉತ್ತೇಜಿಸುವ ನಿಟ್ಟಿನಲ್ಲಿ ಪರೇಡ್ ಅನ್ನು ಆಯೋಜಿಸಲಾಗಿತ್ತು.
March past.
Bengaluru Jalahalli ಪಶ್ಚಿಮ ವಾಯುಪಡೆಯ ಏರ್ ಮಾರ್ಷಲ್ ಎಸ್ಪಿ ಧಾರ್ಕರ್ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
Score.
I belong to sixth Battalion, the Parachute Regiment, Special Forces.
ದೂರದರ್ಶನದೊಂದಿಗೆ ಪೋಷಕರಾದ ಅಶ್ವಿನ್ Tiwari, aeronautic ತಾಂತ್ರಿಕ ಶಿಕ್ಷಣ ನಂತರ ಕೌಶಲ್ಯ ಪ್ರದರ್ಶನದಲ್ಲಿ ತಮ್ಮ ಮಗಳು ಭಾಗವಹಿಸಿದ್ದು ಇಡೀ ಕುಟುಂಬಕ್ಕೆ ತುಂಬಾ ಸಂತೋಷವಾಗಿದೆ ಎಂದು ಹೇಳಿದರು.
Today, my daughters got commissioned in one zero two Aeronautical Engineering Course. It's a proud moment for the complete family. We are proud of Soumya. Skydivers, in fact, I am also a combat free faller and a skydiver.
Uh, morning, I am
ಮತ್ತೋರ್ವ ಪೋಷಕರಾದ ಕರ್ನಲ್ ಹರಿಂದರ್, ತಮ್ಮ ಮಗಳು ಫ್ಲೈಂಗ್ನಿಂದ ಆಫೀಸರ್ ಆಗಿದ್ದು ನಮ್ಮ ಕುಟುಂಬಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಮೂರು ತಲೆಮಾರಿನವರು ಇದೇ ಸೇವೆಯಲ್ಲಿದ್ದು ಇನ್ನಷ್ಟು ಸಂತಸವನ್ನು ಮೂಡಿಸಿದೆ ಎಂದು ಹೇಳಿದರು.
third generation officer being passed out from uh, ramparts of uh, A F T C. Uh, you feel sentimental and proud. Uh, of this. Thank you.
ಪ್ರಶಿಕ್ಷಣಾರ್ಥಿಗಳಿಂದ ಪಥಸಂಚಲನ ನಡೆಯಿತು. ವಾಯುಪಡೆ ಅಧಿಕಾರಿಗಳಿಗೆ ಗೌರವ ರಕ್ಷೆ ನೀಡಲಾಯಿತು. ಏರೋನಾಟಿಕ್ ತರಬೇತಿ ಪಡೆದ ಪ್ರಶಿಕ್ಷಣಾರ್ಥಿಗಳಿಂದ ಪ್ರದರ್ಶನ ನಡೆಯಿತು.
The Air Devils team, it is the biggest thrill of life. Jumps to his credit. He has been trained in Arizona.
From moving on to the parade ground.
Ladies and ladies and gentlemen.